ಜೈ ಗುರುದೇವ್. ತಿರುಚಿಟ್ರಂಬಲಂ.
ಜೈ ಗುರುದೇವ್ ನಮಃ ಶಿವಾಯ.
ಗುರುವೇ ಶರಣಂ. ಗುರುದೇವ, ಹಸು ಮತ್ತು ಹಾಲಿನ ಮಹತ್ವ ಏನಾರು ತಿಳಿಸಂಗಿದ್ರೆ ಒಂದೆರಡು ಮಾತಲ್ಲಿ ತಿಳಿಸ್ತೀರಾ ಗುರುಗಳೇ? ಜೈ ಗುರುದೇವ್. ತಿರುಚಿಟ್ರಂಬಲಂ.
ಜೈ ಗುರುದೇವ್ ನಮಃ ಶಿವಾಯ.
ಗುರುವೇ ಶರಣಂ. ಗುರುದೇವ, ಹಸು ಮತ್ತು ಹಾಲಿನ ಮಹತ್ವ ಏನಾರು ತಿಳಿಸಂಗಿದ್ರೆ ಒಂದೆರಡು ಮಾತಲ್ಲಿ ತಿಳಿಸ್ತೀರಾ ಗುರುಗಳೇ?
ಹಸು ಹಾಲು. ನಮಃ ಶಿವಾಯ. ತಿರುಚಿಟ್ರಂಬಲಂ ಗುರುವೇ ಶರಣಂ. ಗಾವೋ ಮೇ ಮಾತರಸಂತು ಗಾವೋ ವಿಶ್ವಸ್ಯ ಮಾತರಃ. ಇವಳ ಹೆಸರು ಲಕ್ಷ್ಮಿ ಅಲ್ಲ, ಅಲ್ಲಿ ಶಿವ ಇದ್ದಾನೆ. ಶಿವ ಮತ್ತೆ ಲಕ್ಷ್ಮಿ ಒಂದಾಗಿರೋದು ಹೇಗೆ? ತಾಯಿ ಹೆಸರು ಲಕ್ಷ್ಮಿ, ಮಗನ ಹೆಸರು ಶಿವ. ಶಿವರಾತ್ರಿ ದಿವಸ ಹುಟ್ಟಿದ್ದಾನೆ ಅಂತ ಹೇಳ್ತಾರೆ ಎಲ್ಲರೂ ಅಲ್ವಾ? ಎಲ್ಲರಿಗೂ ಗೊತ್ತಿದೆ ವಿಚಾರಗಳು. ಏನು ವಿಚಾರ ಗೊತ್ತಿದೆ? ಹಸು ಯಾಕೆ ಶ್ರೇಷ್ಠ ಅಂತ ಹೇಳಿ. ಸುರಲೋಕೆ ಮಹೀಯತೆ ಸುರಭಿರ್ ವೈಷ್ಣವಿ ಮಾತ. ಸೊ ಸುರರಿಗೆಲ್ಲರಿಗೂ ಕೂಡ ಸುರ ಅಸುರ ಅಂತ ಹೇಳಿ ಏನಿಲ್ಲ, ಎಲ್ಲರಿಗೂ ತಾಯಿ ಆಗಿರುವವಳು ಆ ಗೋಮಾತೆ ಅಂತ ಹೇಳ್ತಾರೆ. ಗಾವೋ ವಿಶ್ವಸ್ಯ ಮಾತ್ರ, ವಿಶ್ವದ ತಾಯಿ ಗೋವು ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಎಲ್ಲರೂ ತಾಯಿ ಎದೆ ಹಾಲು ಕುಡದೆ ಈ ಜಗತ್ತಲ್ಲಿ ಬದುಕಿದ್ದಾರೆ. ತನ್ನ ಜೀವನ ಪಾವನ ಆಗಲಿಕ್ಕೆ, ಪವಿತ್ರ ಆಗಲಿಕ್ಕೆ, ಅಥವಾ ಯಾವ ರೀತಿ ಬೇಕಾದ್ರೂ ಅವ್ರು ಮಾಡ್ಕೊಳ್ಬೋದು ತಮ್ಮ ಜೀವನವನ್ನು. ಅವರಿಗೆ ಸಮಯ ಕೊಟ್ಟಿದೆ ಈ ಪ್ರಕೃತಿ ಅನ್ನುವಂಥದ್ದು. ಆದರೆ ಪರಿಪೂರ್ಣವಾಗಿ ಶ್ರೇಷ್ಠತೆ ಭಾವವನ್ನು ನೀಡಿದ ನಮ್ಮ ಜನ್ಮ ಕೊಟ್ಟ ತಾಯಿ, ಅವಳು ತನ್ನ ಎದೆ ಹಾಲನ್ನು ಅದೆಷ್ಟೋ ವರ್ಷದವರೆಗೆ, ಒಂದು ವರ್ಷನೋ ಒಂದೂವರೆ ವರ್ಷನೋ ಎರಡು ವರ್ಷನೋ ಎದೆ ಹಾಲು ಕೊಟ್ಟು ಸಲಹತಾಳೆ ಅಲ್ವಾ? ಹಾಗೆ ಅದರ ನಂತರ ನಾವು ಯಾವ ಹಾಲು ಕುಡಿದಿದ್ದೇವೆ? ತಾಯಿ ಹಾಲು ಎದೆ ಹಾಲು ಕುಡ್ದದ್ದರಿಂದ ನಮ್ಮ ಜೀವ ಅಥವಾ ದೇಹ ಬದುಕಿದೆ. ಸೊ ಸೈನ್ಸಲ್ಲಿ ಕೆಲವೊಂದಷ್ಟು ವಿಚಾರಗಳಿರ್ಬೋದು, ತಾಯಿ ಎದೆ ಹಾಲು ಕುಡಿಯದೆ ಕೆಲವೊಂದು ಮಕ್ಕಳು ಬದುಕಿದ ಒಂದು ದೃಷ್ಟಾಂತಗಳು ಇದೆ. ಆದರೆ ತೊಂಬತ್ತೊಂಬತ್ತರಷ್ಟು ಜನ ಏನು ಮಾಡ್ತಾರೆ ಕೇಳಿದ್ರೆ ತಾಯಿ ಎದೆ ಹಾಲು ಕುಡಿತಾರೆ. ತಾಯಿ ಎದೆ ಹಾಲನ್ನು ನಿಲ್ಲಿಸಿದ ನಂತರ ನಮ್ಮ ಮರಣಾವಧಿಯವರೆಗೆ, ಅವನ ಜೀವಿತಾವಧಿ ಎಲ್ಲಿವರೆಗೆ ಇದೆಯೋ ಅಲ್ಲಿವರೆಗೆ ಹಸುವಿನ ಹಾಲು ಕುಡಿತೇವೆ. ಇದಕ್ಕೆ ನಾವು ಪದ್ಯದಲ್ಲಿ ಏನು ತಗೊಳ್ತೇವೆ, ಹಾಡಿನಲ್ಲಿ ಅಲ್ಲೊಂದು ಜ್ಞಾನಿಗಳು ಒಂದು ಜ್ಞಾನದ ವಿಚಾರಗಳನ್ನು ಬರೆದಿದ್ದಾರೆ. ಸೊ ನಾವು ಅದನ್ನು ಹೇಳಿಬಿಡುವ. ಹಾಲನ್ನೇ ಉಂಡ ಜನರು ವಿಷವನ್ನೇ ಕಕ್ಕುತ್ತಲಿಹರು. ಹಾಗಾದರೆ ಜ್ಞಾನ ಎಲ್ಲಿಲ್ಲ? Knowledge is not a last thing.
ಹಾಂ, how work that knowledge in your mind, that is the most important thing. So yes sir,
Yes.
so knowledge ನಾವು ಯಾವ ರೀತಿಯಾಗಿ ತಗೊಳ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗಿದೆ. ಹಸುವಿನ ಬಗ್ಗೆ ಹೇಳಲಿಕ್ಕೆ ಮುನ್ನೂ ಮೂವತ್ತ್ಮೂರು ಕೋಟಿ ದೇವತೆಗಳು, ಮುಕ್ಕೋಟಿ ದೇವತೆಗಳು ಹಸುವಿನಲ್ಲಿದೆ ಅಂತ ಎಲ್ಲರೂ ಹೇಳ್ತಾರೆ. ಆ ಮುಕ್ಕೋಟಿ ದೇವತೆಗಳು ನೋಡಿದ ಮೇಲೆ ಅಲ್ಲ ಗೊತ್ತಾಗೋದು ಹಸು ಅಂದರೆ ಏನು ಅಂತೇಳಿ. ಇಲ್ಲಾಂದರೆ ಹಸು ಅಂದರೆ ಏನಂತ ನಮಗೆ ಎಲ್ಲಿ ಗೊತ್ತಾಗುತ್ತೆ?
ಹ್ಞೂ.
ಖಂಡಿತವಾಗ್ಲೂ ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಒಂದೆರಡು ದಿವಸದಲ್ಲಿ ತಿಳಿಯುವಂಥ ವಿಚಾರಗಳಲ್ಲ. ಆದರೂ ಸಾಮಾನ್ಯವಾಗಿ ಒಂದು ಎರಡು ನಿಮಿಷ ಮೂರು ನಿಮಿಷದಲ್ಲಿ ಒಂದು ವಿಷಯಗಳನ್ನು ತಗೊಳ್ಬೇಕಾದ್ರೆ, ಮಹಾಲಕ್ಷ್ಮಿಯರ ನಮೋಸ್ತುತೆ, ಅವಳಿಗೊಂದು ಹೆಸರು ಇದೆ ಲಕ್ಷ್ಮಿ ಅಂತ. ಲಕ್ಷ್ಮಿ ಎಲ್ಲಿದ್ದಾಳೆ ಹಾಗಾದ್ರೆ? ಎಲ್ಲರಿಗೂ ಈ ಲಕ್ಷ್ಮಿ ಕಾಂಚನ ಲಕ್ಷ್ಮಿ ಬೇಕು ಅಂತ ಹೇಳಿ ಬರ್ತಾರೆ. ಧನ ಲಕ್ಷ್ಮಿಯರ ಅದರಲ್ಲಿ ಬರ್ತದೆ, ಧನಲಕ್ಷ್ಮಿ, ಮೋಕ್ಷ ಲಕ್ಷ್ಮಿ, ಅನೇಕ. ಧನಮಗ್ನಿರ ಧನಂ ವಾಯು ಧನಂ ಸೂರ್ಯೋ ಓ ಧನಂ ವಸೂಹು. ಈ ಶ್ರೀ ಸೂಕ್ತದಲ್ಲಿ ಬರುವಂಥ ವಿಚಾರಗಳನ್ನು ತಗೊಂಡ್ರೆ, ಮಂತ್ರವನ್ನು ಹೇಳಿದರೆ ಅದರಲ್ಲಿ ನಿಜವಾದ ಲಕ್ಷ್ಮಿ ಯಾರು ಅಂತ ಅಲ್ಲಿ ಗೊತ್ತಾಗ್ತದೆ. ಅಷ್ಟಲಕ್ಷ್ಮಿಗಳು ಅಂತ ಹೇಳ್ತಾರೆ ಅವರನ್ನು. ಈ ಅಷ್ಟಲಕ್ಷ್ಮಿಗಳು ಯಾವ ರೀತಿಯಾಗಿದ್ದಾರೆ ಅದು ಗೊತ್ತಿಲ್ಲ ಯಾರಿಗೂ, ಯಾವ ರೀತಿಯಾಗಿದ್ದಾರೆ ಅಂತ ಹೇಳಿ. ಅಗ್ನಿಯನ್ನು ಲಕ್ಷ್ಮಿ ಅಂತ ಕರೀತಾರೆ, ವಾಯುವನ್ನ ಲಕ್ಷ್ಮಿ ಅಂತ ಕರೀತಾರೆ, ಒಂದು ನಿಜವಾದ ಸದ್ಗುರುವನ್ನ ಲಕ್ಷ್ಮಿ ಅಂತ ಕರೀತಾರೆ, ಸತ್ಯವಾದ ಗುರುವನ್ನ. ಲಕ್ಷ್ಮಿ ಅಂದ್ರೆ ಏನು ಅದನ್ನು ನಾವು ತಿಳ್ಕೊಳ್ಬೇಕು. ಮುಂದೆ ವಿಷಯಗಳನ್ನು ಬಂದಾಗ ಆ ವಿಚಾರಗಳನ್ನು ತಿಳಿದುಕೊಳ್ಳುವ. ನಮಃ ಶಿವಾಯ. ಸೇವೆಯಲ್ಲಿ ನಿರತರಾಗಿ.
ಗುರು ಗುರುವೇ ಶರಣಂ.
ಗುರುವೇ ಶರಣ.
ತಿರುಚಿಟ್ರಂಬಲಂ.
ತಿರುಚಿತ್ರಂಬರಂ.
ಜಯ ಗುರುದೇವ್.
ಜೈ.